ಯಾವ್ದು ಉಳಿತ್ರಿ? ಕೊಬ್ಬು, ಪ್ರೋಟೀನ್, ಅದಾದ್ಮೇಲೆ ವಿಟಾಮಿನ್. ಯಾಮಿನ್ನ ಯಾಮೀನ್. ಸೊ ವಿಟಾಮಿನ್ಗಳನ್ನು ಕಂಡಿಡ್ದವ್ರು ಯಾರಂತ ಪ್ರಶ್ನೆ. ಯಾವ ಫಂಕ? ಕಾಶ್ಮೀರ್ ಫಂಕ್ ಅಂತ ಹೇಳೋರು. ಏನ್ರಿ ಅವ್ರ ಹೆಸರ? ಏನು ಕಂಡಿಡ್ದವ್ರು? ವಿಟಾಮಿನ್ ಕಂಡಿಡ್ದವ್ರು. ಹಂಗಂದ್ರೆ ನಾ ಹೇಳ್ತೀನಿ ನೋಡ್ರಿ, ಫಸ್ಟ್ನೇ ಇಲ್ಲಿ ಭಾಗ ವಿಟಾಮಿನ್ ಅಂತ ಯಾವ್ದಂತ ಬರಿತೀನಿ. ಅದಾದ್ಮೇಲೆ ಅದರ ಸೈಂಟಿಫಿಕ್ ನೇಮ್ ಏನು, ರಾಸಾಯನಿಕ ಹೆಸರು ಏನಂತ ಹೇಳಿ. ಹ್ಞೂ ಅಂತೀರಾ? Scientific name. ಅದಾದ್ಮೇಲೆ ಮುಂದೆ ಇದು ಏನು ಕೆಲಸ ಮಾಡತೈತೆ ಅಂತ ಬರಿತೀನಿ. What is the ಕೆಲಸ, ಕೆಲಸ ಏನಿದ್ರದ್ದು, ರೋಗ ಯಾವ್ದಂತ ನೀವು ನನಗೆ ಹೇಳ್ತೀರಿ. ತಿಳಿಲಾತೈತಿಲ್ಲ ಏನು ಹೇಳತ್ತೀನಿ ನಾ, ಅದು ಏನು ಕೆಲಸ ಮಾಡತೈತಿ ಅಂತ ಹೇಳತ್ತೀನಿ, ರೋಗ ಯಾವ್ದಂತ ನೀವೇ ಹೇಳ್ತೀರಿ ನನಗೆ. ಸೊ ಒಂದೇದು ಯಾವುದು? ವಿಟಮಿನ್ ಎ ಬರೀನಾ? ವಿಟಮಿನ್ ಎ ರಾಸಾಯನಿಕ ಹೆಸರು ಯಾನಾಲ? ಯಾನಾಲ? ರೆಟಿನಾಲ. ಕೆಲಸ ಏನು ಮಾಡತೈತಿ ಅಂದ್ರೆ ರೆಟಿನಾ ಪದರದ ಪೋಷಣೆ, ರೆಟಿನಾದ ಪೋಷಣೆ ಅಂತ ಬರಿತೀನಿ. ಹೌದಂತೀರಿ? ಸೊ ಈಗ ಹೇಳ್ರಿ, ಈ ಬರ್ತೀನಿ ಬರ್ತೀನಿ ಇದ್ರ ಕೊರತೆ ಆಯ್ತಂದ್ರೆ ಇದ್ರ ಕೊರತೆ ಆಯ್ತಂದ್ರೆ ಇದಕ್ಕೇನ್ರಿ ಹಾನಿ ಆಗ್ಬೋದಾ? ಹ್ಞೂ ಅಂತೀರಿ. ಇದಕ್ಕೆ ಕೊರತೆ ಆಯ್ತಂದ್ರೆ ಇದಕ್ಕೆ ಆಗ್ಬೋದು. ಸರ್ ರೋಗಗಳು ಏನೇನಂದ್ರೆ ನೋಡ್ರಿ, ಕುರುಡುತನ ಬರ್ಬೋದು. ಯಾಕಂದ್ರೆ ಇಲ್ಲಿ ರಾಡ್ ಮತ್ತು ಕೋನ್ ಕೋಶಗಳದಾವ. ಕೇವಲ ರಾಡ್ ಕೋಶಗಳಿಗೆ ಹಾನಿ ಆಯ್ತಂದ್ರೆ ಇರುಳು ಗುರುಡುತನ ಬರ್ಬೋದು, ಅದಕ್ಕೆ ನಿಶಾಂಧತೆ ಅಂತ ಕರೀತಾರ. ಹ್ಞೂ ಅಂತೀರಿ? ಹ್ಞೂ ಅಂತೀರಿ. ಕೋನ್ ಕೋಶಗಳಿಗೆ ಹಾನಿ ಆಯ್ತಂದ್ರೆ ಬಣ್ಣ ಗುರುಡುತನ ಬರ್ಬೋದು. ಹ್ಞೂ ಅಂತೀರಾ? ಹ್ಞೂ ಅಂತೀರಾ? ಹ್ಞೂ ಅನ್ರಿ. ಕಡೆಗೆ ಬೆಳಗ್ಗೆ ಬೆಳಗ್ಗೆ ಇದೇನು ಹೇಳತ್ತನ ಮಾಸ್ತರ ನಿಂತೀರ? ತಿಳಿಲಾತೈತಿಲ್ರಿ? ತಿಳಿಲಾತ ಸಾಹೇಬ್ರ? ತಿಳಿಲಾತೈತಿ. ಇಷ್ಟೆಲ್ಲ ರೋಗಗಳು ಬರ್ಬೋದಲ್ಲ, ಹೌದಂತೀರಿ ಇಲ್ಲ ಅಂತೀರಿ? ಇವು ವಿಟಮಿನ್ ಎ ಕೊರತೆ. ಇನ್ನೊಂದು ವಿಶೇಷವಾದ ರೋಗ ಏನಪ್ಪಾ ಅಂತ ಕೇಳಿದ್ರೆ ಝೀರೋಪ್ಥಾಲ್ಮಿಯಾ. ಯಾವ ರೋಗ? ಝೀರೋಪ್ಥಾಲ್ಮಿಯಾ. ಯಾರ ಕೊರತೆಯಿಂದ ಇದು? ಯಾವ ಕೊರತೆಯಿಂದ? ವಿಟಮಿನ್ ಎ ಕೊರತೆಯಿಂದ. ಹ್ಞೂ ಅಂತೀರಿ? ಹ್ಞೂ ಅಂತೀರಿ? ಹ್ಞೂ ಅಂತೀರಿ. ಅದಾದ್ಮೇಲೆ ಬಿ ಬರಿಬೇಕಾ? ಬಿ ಒನ್ ಬರಿತೀನಿ. ಹೌದು, ಬಿ ಒನ್ ಏನಿದ್ರ ಹೆಸರ? ಥಯಾಮಿನ, ಯಾಮಿನ, ಥಯಾಮಿನ್. ಎರಡನೇದು ಬಿ ಟು ರೈಬೋಫ್ಲೆವಿನ್. ಎರಡನೇದು ಯಾವುದು? ರೈಬೋಫ್ಲೆವಿನ್. ಬಿ ತ್ರೀ ನಿಯಾಸಿನ್, ಯಾಸಿನ್ನ, ನಿಯಾಸಿನ್. ಬಿ ಫೋರ್ ಪೆಂಥಜನಿಕ್ ಆಮ್ಲ. ಯಾವ ಆಮ್ಲ? ಏಸಾದು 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 ನಾಲ್ಕೇ ಅದು. B one, B two, B three, B four. ಹೌದಾ? ಬಿ ಒನ್ ಹೆಸರು ಥಯಾಮಿನ್, ಬಿ ಟು ಹೆಸರು ರೈಬೋಫ್ಲೆವಿನ್, ಬಿ ತ್ರೀ ಹೆಸರು ನಿಯಾಸಿನ್, ಬಿ ಫೋರ್ ಹೆಸರು ಯಾವ ಆಮ್ಲ? ಪೆಂಥಜನಿಕ್ ಆಸಿಡ್ ಅಂತ ಕರೀತಾರ. ಸೊ ಇವು ನಾಲ್ಕು ಸೇರಿ ಏನ್ ಮಾಡತ್ತಾವಂದ್ರ ಚರ್ಮದ ಪೋಷಣೆ ಮಾಡತ್ತಾವ.
ಯಾರ ಪೋಷಣೆ? ಯಾರ ಪೋಷಣೆ? ಚರ್ಮದ ಪೋಷಣೆ ಮಾಡತ್ತ ಈ ಕತ್ತಿ. ಇವ್ರು ನಾಲ್ಕು ಮಂದಿ ಕಡಿಮೆ ಆದ್ರ ಅಂದ್ರೆ ಇದಕ್ಕೇನ್ರ ಹಾನಿ ಆಗ್ಬೋದಾ? ಆಗ್ಬೋದಂತೀರಾ? ಸೊ ಇದ್ರ ರೋಗಗಳು ನೋಡ್ರಿ. ಒಂದೇದು ಪೆಲೆಗ್ರಾ. ಪೆಲೆಗ್ರಾ ಅನ್ನೋದು ಚರ್ಮಕ್ಕೆ ಬರೋದ. ಬೇರಿ ಬೇರಿ ಅನ್ನೋದು ಚರ್ಮಕ್ಕೆ ಬರೋದು, ಹೌದಾ? ಚರ್ಮ ವ್ಯಾಧಿ ಅನ್ನೋದು ಚರ್ಮಕ್ಕೆ ಬರೋದು. ಚರ್ಮ ವ್ಯಾಧಿ ಅಂದ್ರೆ ಚರ್ಮ ಸೀಳುತ್ತೈತಲ್ಲ ತಂಡ್ಯಾಗ, ಚರ್ಮ ವ್ಯಾಧಿ ಅಂತ ಕರೀತಾರ. ಚರ್ಮದ ಬಿರುಕು ನೋಡ್ರಿ, ಕೂದಲು ಉದುರುವಿಕೆ ಏನಾಗೋದು? ಕೂದಲು ಉದುರುವಿಕೆ, ಚರ್ಮದ ತುರಿಕೆ, ಇವೆಲ್ಲ ಚರ್ಮದ ಕ್ಯಾನ್ಸರ್. ಯಾರ ಕ್ಯಾನ್ಸರ? ಚರ್ಮದ ಕ್ಯಾನ್ಸರ್. ಇವೆಲ್ಲ ಯಾರು ತರ್ಸತ್ತಾರ? ಇವರು. ಹ್ಞೂ ಅಂತೀರ? ಇಷ್ಟೆಲ್ಲ ರೋಗಗಳು ಯಾರಿಂದ? ಈ ಕೊರತೆಗಳಿಂದ. ಹ್ಞೂ ಅಂತೀರಿ? ತಿಳಿಲಾತ ನಿಮ್ಗೆ ಗೊತ್ತಲ್ಲ. ಇವು ನಾಲ್ಕು ಸೇರಿ ಏನು ಮಾಡತ್ತಾವ? ಇದು ಮಾಡತ್ತಾವ. ಇದ್ರ ಕೊರತೆ ಆಯ್ತಂದ್ರೆ ಈ ರೋಗಗಳು ಕಂಡು ಬರತ್ತ. ಹ್ಞೂ ಅಂತೀರಿ? ಇದಾದ್ಮೇಲೆ ಯಾವುದು? B six, B nine, B twelve. ಯಾವ್ದ್ರಿ? B six, B nine, B twelve. B six ಏನು ಹೆಸರು ಇದ್ರದ್ದು? ಪಿರಿಡಾಕ್ಸಿನ್ ಅಂತ ಇರ್ಬೋದು. ಏನಿದ್ರ ಹೆಸರ? ಪಿರಿಡಾಕ್ಸಿನ್, ಹೌದಾ? ಇದು ಫೋಲಿಕ್ ಆಮ್ಲ ಅಂತೇಳಿ. ಯಾವ ಆಮ್ಲ? ಯಾವ ಆಮ್ಲ? ಹೌದಾ? ಬಿ ಟ್ವೆಲ್ವ್ ಸಯಾನೋಕೋಬಲಮೈನ್. ಯಾವ ಮೈನ್? ಸಯಾಲೋ ಕೋಬಲಮೈನ್. ಹ್ಞೂ ಅಂತೀರ? ಇಷ್ಟು ಭಾಗಗಳದಾವ. ಸೊ ಇವೆಲ್ಲ ಸೇರ್ಕೊಂಡು ಏನು ಮಾಡತ್ತಾವ? ಯಾವ? ನನ್ನ ಮಾತು ಕೇಳ್ರಿ. ಇವು ನಾಲ್ಕು ಬೇರೆ ಕೆಲಸ ಮಾಡತ್ತಾವ. ಹ್ಞೂ ಅಂತೀರ? ಇವು ಮೂರು ಬೇರೆ ಕೆಲಸ ಮಾಡತ್ತಾವ. ಈ ಮೂರು ಏನು ಮಾಡತ್ತಾವ ಅಂದ್ರೆ ಇದು ಆರ್ ಬಿ ಸಿಗಳ ಉತ್ಪಾದನೆ ಮಾಡತೈತಿ. ಯಾರು ಉತ್ಪಾದನೆ? ಆರ್ ಬಿ ಸಿಗಳ ಉತ್ಪಾದನೆ ಮಾಡತೈತಿ. ಆರ್ ಬಿ ಸಿ ಅಂದ್ರೆ ಯಾವ ರಕ್ತ ಕಣ? ಯಾರ ಕೊರತೆ? ಈ ಈ ಮೂರು ಭಾಗಗಳು ಏನು ಮಾಡತ್ತಾವ? ಆರ್ ಬಿ ಸಿಗಳ ಉತ್ಪಾದನೆ ಮಾಡತ್ತಾವ. ಈ ಕೆಂಪು ರಕ್ತ ಕಣಗಳ ಉತ್ಪಾದನೆ ಕೊರತೆ ಆದ್ರೆ ಯಾವ ರೋಗ ಬರ್ತೈತಿ? ಯಾವ ರೋಗ? ಯಾವ ರೋಗ? ಅನೇಮಿಯಾನ. ಸೊ ಈಗ ಹೇಳ್ರಿ, ವಿಟಮಿನ್ ಬಿ ಸಿಕ್ಸ್ ಕೊರತೆಯಿಂದ ಯಾವ ರೋಗ ಬರ್ತೈತಿ? ಯಾವ ರೋಗ ಬರ್ತೈತಿ? ಬಿ ನೈನ್ ಕೊರತೆಯಿಂದ, ಬಿ ಟ್ವೆಲ್ ಕೊರತೆಯಿಂದ ಅನೇಮಿಯಾ ರೋಗ. ಹೌದಾ? ಮೂರು ಏನು ಕೆಲಸ ಮಾಡತ್ತವ? ಕೆಂಪು ರಕ್ತ ಕಣಗಳ ಉತ್ಪಾದನೆ. ಯಾರ ಉತ್ಪಾದನೆ? ತಿಳಿಲಾತೈತಿಲ್ಲ? ನಾ ಏನು ಹೇಳತ್ತೀನಿ, ಇದು ಈಸಿಯಾಗಿ ಗೊತ್ತಾಗೋದು. ಇಲ್ಲಿ ಸರ ಇದ್ಯಾಕೆ ಇದಾದ್ಮೇಲೆ ರೋಗನೇ ಹೇಳ್ರಿ, ಅದನ್ನು ಹೇಳಕ್ ಬರ್ತೈತಿ. ಇದ್ರ ಕೆಲಸ ಏನೈತಿ ತಿಳ್ಕೊರಿ. ತಾನೇ ಅದು ಏನು ಮಾಡ್ತ ರೋಗ ಯಾವ್ದು ಬರ್ತೈತಿ ಅಂತ ನೀವು ಹತ್ತು ವರ್ಷ ಬಿಟ್ಟು ಕೇಳಿದ್ರೆ ಹೇಳ್ತೀರಿ ಅದು ಏನೈತಿ ಅಂತೇಳಿ. ಕೆಲಸ ಏನಂತ ತಿಳ್ಕೊಬೇಕು ಮೊದಲದು. ತಿಳಿಲಾತರ? ತಿಳಿತ? ತಿಳಿದಂಗ ಆಗ್ತದೆ, ತಿಳಿತದ. ಹ್ಞೂ ಅಂತೀರಿ. ಇದ್ರದ್ದು ಫೋಟೋ ತಕೋತೀರೇನ? ಇದು ಗೊತ್ತಾಕೈತಲ್ಲ, ಘನ ರೂಪ ದ್ರವ ರೂಪ ಅಂತೇಳಿ. ಇದು ಅಳಕಿಸ್ತೀನಿ, ಇನ್ನೊಂದು ಸ್ವಲ್ಪ ಅದಾವ ಪ್ರೋಟೀನ್ಗಳು ಹೇಳ್ಬೇಕು. ಅಳಕಿಸ್ಬೋದಲ್ಲ ಇದು? ಏಸಾದು ಈಗ ಪ್ರೋಟೀನ್ ಇದು ವಿಟಮಿನ್ಗಳು ಬಿ ಟ್ವೆಲ್ ತನ ಆಗ್ಯಾವ. ಹ್ಞೂ ಅಂತೀರಿ? ಹ್ಞೂ ಅಂತೀರಿ? ಎಸ್. ಅದಾದ್ಮೇಲೆ ಮುಂದಕ್ಕೆ ಬರ್ತೀನಿ. ವಿಟಮಿನ್ ಸಿ ಯಾವ್ದ್ರಿ? ಯಾವುದು? ಇದ್ರ ಹೆಸರು ಅಸ್ಕಾರ್ಬಿಕ್ ಆಮ್ಲ.
ಯಾವ ಆಮ್ಲ? ಆಸ್ಕಾರ್ಬಿಕ್ ಆಸಿಡ್ ಅಂತ ಕರೀತಾರೆ. ಹಂಗಂದ್ರೆ ಇದೇನು? ಇದ್ರೊಳಗೆ ರೋಗ ನಿರೋಧಕ ಶಕ್ತಿ ಬೆಳವಣಿಗೆ ಆಕೈತಿ ಅಥವಾ ರೋಗ ನಿರೋಧಕ ಶಕ್ತಿಯನ್ನ ಪ್ರಚೋದನೆ ನೀಡ್ತೈತಿ. ಯಾವುದು? ಆಸ್ಕಾರ್ಬಿಕ್ ಆಸಿಡ್. ಹೌದಾ? ಆಮ್ಲ ಕೇಳಿರಿ, ಆಮ್ಲ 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 ನಲ್ಲಿಕಾಯಿ ಅಂತೀರಿ ಏನೋ ಅವಕ್ಕ? ನಲ್ಲಿಕಾಯಿ. ಹಾ, it's a rich of vitamin C. ಅತ್ಯಂತ ಹೆಚ್ಚು ವಿಟಮಿನ್ ಸಿ ಎಲ್ಲಿ ಕಂಡು ಬರ್ತೈತಿ ಅಂದ್ರೆ ಆಮ್ಲದೊಳಗೆ ಕಂಡು ಬರ್ತೈತಿ. ಸೊ ಕತಿ ಹೇಳ್ತೀನಿ. ಈಗ ಈ ಆಸ್ಕಾರ್ಬಿಕ್ ಆಮ್ಲ ಕಡಿಮೆ ಆಯ್ತಂದ್ರೆ ಇದು ಕಡಿಮೆ ಆಕೈತಿಲ್ಲ? ಆಕೈತೈತಿರಿ ಇಲ್ಲೈತ್ರಿ? ಒಂದು ನಿರ್ದಿಷ್ಟವಾಗಿರುವಂಥ ರೋಗ ಕೊಟ್ಟರವ್ರು ಇದಕ್ಕೆ ಸ್ಕರ್ವಿ ಅಂತೀರಿ. ಹೌದಾ ಇಲ್ಲ? ಸ್ಕರ್ವಿ ಕೇಳಿರಿ, ಒಸಡುಗಳಲ್ಲಿ ರಕ್ತಸ್ರಾವ ಅಂತೇಳಿ. ಅದು ಕ್ಯಾಲ್ಸಿಯಂ ಕೊರತೆ, ಸಾರಿ, ಈ ರೋಗ ನಿರೋಧಕ ಶಕ್ತಿ ಕೊರತೆಯಿಂದ ಬರ್ತೈತಿ. ಸರ್, ಈ ಸ್ಕರ್ವಿಗೆ ಇನ್ನೊಂದು ಏನೋ ಹೆಸರಲ್ಲೇ ಕರೆದ್ರಲ್ರಿ. ಸ್ಕರ್ವಿಗೆ ಏನಂತ ಕರೀತಾರೆ ಅಂದ್ರೆ ನಾವಿಕರ ಕಾಯಿಲೆ ಅಂತ ಕರೀತಾರೆ. ಯಾವ ಕಾಯಿಲೆ? ಕ್ವಶನ್ ಆಗ್ಯದ ನೋಡ್ರಿ ಇದು. ನಾವಿ ಈ ಕೆಳಗಿನ ಯಾವ ರೋಗವನ್ನು ನಾವಿಕರ ಕಾಯಿಲೆ ಅಂತ ಕರೀತಾರೆ? ನಾವಿಕರು ತಿಂಗಳಾನುಗಟ್ಲೆ ಸಮುದ್ರದೊಳಗೆ ಮೀನು ಹಿಡ್ಯಾಕ ಹೋಗಿರ್ತಾರೆ. ಹೊಳಿಯೊಳಗೆ ಸಮುದ್ರಗಳು ಕೇಳಿ ನಾವಿಕರು ಅಂದ್ರೆ ಗೊತ್ತಾರಲ್ಲ ನಿಮ್ಗೆ, ಹಿಂಗೆ ಬೋಟ್ ಹೊಡ್ಕೊಂತ ಹೋಗ್ತಾರೆ ನೋಡು ಅವ್ರು ನೋಡ್ರಿ. ಸೊ ಅವ್ರು ಹೋಗ್ಯಾರ, ತಿಂಗಳಾನುಗಟ್ಲೆ ಕರೆಕ್ಟ್ ಆಗಿರುವಂಥ ಆಹಾರದ ಘಟಕಾಂಶಗಳು ಆ ದೇಹಕ್ಕೆ ಪೂರೈಕೆ ಆಗ್ತಿಲ್ಲ. ಆದ್ರೂ ಅವ್ರುಗಳಲ್ಲಿ ಏನಾಗ್ತೈತೆ, ಸ್ಕರ್ವಿ ರೋಗ ಜಲ್ದಿ ಕಂಡು ಬರ್ತೈತಿ. ಅದಕ್ಕೆ ಹೆಚ್ಚಾಗಿ ಯಾರಲ್ಲಿ ಕಂಡು ಬರ್ತೈತಿ ಅಂದ್ರೆ ನಾವಿಕರಲ್ಲಿ ಕಂಡು ಬರ್ತೈತಿ. ಯಾವ ರೋಗ? ಸ್ಕರ್ವಿ ರೋಗ. ಇದಕ್ಕೆ ನಾವಿಕರ ಕಾಯಿಲೆನೋ ಅಂತಾರೆ. ಇದಕ್ಕೆ ಒಂದು ಕತಿ ಆದ್ರೆ ನಾವಿಕರಿಗಳು ಈ ಕೆಳಗಿನ ಯಾವ ಕಾಯಿಲೆ ಕಂಡು ಬರುವುದಿಲ್ಲ? ಅದ್ಭುತ ಪ್ರಶ್ನೆ ಮಾಸ್ತರ. ಹೌದಂತೀರಿ ಇಲ್ಲಂತೀರಿ? ನಾವಿಕರಲ್ಲಿ ಈ ಕೆಳಗಿನ ಯಾವ ಕಾಯಿಲೆ ಕಂಡು ಬರುವುದಿಲ್ಲ ಅಂತನೂ ಪ್ರಶ್ನೆ ಅದ ಒಳಗೆ. ಗಳಗಂಡ ರೋಗ ಕಂಡು ಬರಂಗಿಲ್ಲ. ಅಯೋಡಿನ್ ರಿಚ್ ಇರ್ತಾರ ಅವ್ರು, ರಿಚ್ ಅಯೋಡಿನ್ ಇರ್ತೈತಿ, ಅದಕ್ಕೆ ಏನು ಕಂಡು ಬರಂಗಿಲ್ಲ, ಗಳಗಂಡ ರೋಗ ಕಂಡು ಬರಲ್ಲ. ತಿಳಿಯತೈತಾ? ಎಸ್. ಅದಾದ್ಮೇಲೆ ಆಪ್ಷನ್ ಡಿ, ಏ ವಿಟಮಿನ್ ಡಿ ಯಾವ್ದು? ಯಾವ್ದ್ರಿ? ಏನಂತಾರೆ ಇದಕ್ಕೆ? ಯಾವ ಫೆರಾಲ? ಕ್ಯಾಲ್ಸಿಫೆರಾಲ್. ಕ್ಯಾಲ್ಸಿಫೆರಾಲ್ ನೋಡ್ರಿ, ಕ್ಯಾಲ್ಸಿಯಂ ಲೆವೆಲ್ ಮೇಂಟೈನ್ ಮಾಡತೈತಿ. ಏನು ಮೇಂಟೈನ್ ಮಾಡತೈತಿ? ಕ್ಯಾಲ್ಸಿಯಂ ಪ್ರಮಾಣದ ನಿಯಂತ್ರಣ ಮಾಡತೈತಿ. ಇದ್ರ ಏರ್ಪೇರ್ನಿಂದ ಏನಾಕೈತಪ್ಪ ಅಂತ ಕೇಳಿದ್ರೆ ರೋಗಗಳು ಕಂಡು ಬರ್ತಾವ. ಒಂದೇದು ರಿಕೆಟ್ಸ್ ಕೊಟ್ಟಾರ. ಏನು ಕೊಟ್ಟಾರ್ರಿ? ರಿಕೆಟ್ಸ್. ನೀವು ಬೇಕಂದ್ರೆ ಆಸ್ಟಿಯೋಪೊರೋಸಿಸ್, ಆಸ್ಟಿಯೋಮಲೇಷಿಯಾನು ಹಾಕೋರಿ. ಯಾರು ಇವ್ರ ಅಕಸ್ಮಾತ್ ಹೆಚ್ಚಾದ್ರಂದ್ರೆ ಕ್ಯಾಲ್ಸಿಯಂ ಲೆವೆಲ್ ಹೆಚ್ಚಾಕೈತಿ, ಕಡಿಮೆ ಆದ ಅಂದ್ರೆ ಕ್ಯಾಲ್ಸಿಯಂ ಲೆವೆಲ್ ಕಡಿಮೆ ಆಕೈತಿ. ಹೌದಂತೀರಾ? ಸೊ ಕ್ಯಾಲ್ಸಿಯಂ ಪ್ರಮಾಣದ ನಿಯಂತ್ರಣ ಯಾರು ಮಾಡತ್ತಾರಪ್ಪ ಅಂತ ಕೇಳಿದ್ರೆ ಕ್ಯಾಲ್ಸಿಫೆರಾಲ್ ಮಾಡತ್ತಾರ. ವಿಶೇಷತೆ ಕೇಳ್ರಿ, ಸಣ್ಣ ಮಕ್ಳ ದೇಹದೊಳಗೆ ಬೋನ್ಗಳತ್ತ ಏನ್ರ ಬೆಳವಣಿಗೆ ಅಲ್ಲೇನೋ ಡಾಕ್ಟರ್ ರೆಕಮೆಂಡ್ ಮಾಡತ್ತಾರ, ಯಾವ ನಿನ್ನ ಮಗನಿಗೆ ಬಿಸಿಲಾಗ ಆಡಾಕ್ ಬಿಡು ಅಂತೇಳಿ. ಎಲ್ಲಿ ಆಡಾಕ? ಬಿಸಿಲಾಗ ಆಡಾಕ್ ಬಿಡು ಯವ್ವ ಅಂತಾರ ಅವ್ರು. ಎದಕ್ಕಪ್ಪ ಅಂತ ಕೇಳಿದ್ರೆ main reason is vitamin D. ಎದಕ್ಕೆ ಬಿಸಿಲಾಗ ಆಡಾಕ್ ಬಿಡು ಅಂತಾರೆ ಹೇಳ್ರಿ? ಹಾ, ಯಾವ್ದ್ರಿಂದ? ಸೂರ್ಯನ ಕಿರಣಗಳಿಂದ ವಿಟಮಿನ್ ಡಿ ಸಿಗ್ತೈತೆ ಅಂತ ಕೇಳ್ತಾರೆ. ಒಂದು ವಿಶೇಷ ಉಲ್ಟಾ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ವಿಟಮಿನ್ ಅಲ್ಟ್ರಾವೈಲೆಟ್ ಕಿರಣಗಳಿಂದ ಸಂಶ್ಲೇಷಣೆಯಾಗುತ್ತದೆ? ಯಾವ ಕಿರಣಗಳಿಂದ? ಇವು ನೇರಳಾತೀತ ಕಿರಣಗಳಿಂದ ಸಂಶ್ಲೇಷಣೆಯಾಗುತ್ತದೆ. ಯಾವ್ದಾಕೈತೆ?
ಸೂರ್ಯನ ಕಿರಣಗಳಲ್ಲಿ ಎಲ್ಲಿ ಅಲ್ಟ್ರಾ ವೈಲೆಟ್ ರೇಸ್ ಇರ್ತಾವ. ಇದರಿಂದ ಚರ್ಮಕ್ಕೆ ರಕ್ಷಣೆ ನೀಡುವಂಥ ಪ್ರೋಟೀನ್ ಯಾವುದು ಅಂದ್ರೆ ಮೆಲಾನಿನ್ ಬಂತ. ಹಂಗಂದ್ರೆ ಸೂರ್ಯನ ಕಿರಣಗಳು ಯು ವಿ ರೇಸ್ ಅದಾವ, ಹೌದಂತೀರಾ? ಎಲ್ಲೇ ಸೂರ್ಯ ಕನೆಕ್ಟ್ ಮಾಡ್ರಿ ಒಂದು ಕಡೆ ಕನೆಕ್ಟ್ ಅಂತೂ ಆಯಿತು. ಸೊ ಸೂರ್ಯನಿಂದ ದೊರೆಯುವಂಥ ವಿಟಮಿನ್ ಯಾವ್ದಂತೀರಿ? Vitamin D. ಅದ ನೋಡ್ರಿ ಆಗತ್ತಿದ್ದಿಲ್ಲಿ. ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ಸಂಶ್ಲೇಷಣೆ ಆಗೋ ವಿಟಮಿನ್ ಯಾವುದಪ್ಪ ಅಂತ ಕೇಳಿದ್ರೆ ಭಾಳ ಸಂಶ್ಲೇಷಣೆ ಅಂತ ಎಲ್ಲಿ ಹಾಪಾತದ. ಅಲ್ಟ್ರಾ ವೈಲೆಟ್ ಕಿರಣಗಳಿಂದ ಅಥವಾ ನೆರಳಾತೀತ ಕಿರಣಗಳಿಂದ ದೊರೆಯುವಂತಹ ಅಥವಾ ಉತ್ಪಾದನೆ ಆಗುವಂಥ ವಿಟಮಿನ್ ಯಾವುದು? Vitamin D. ಯಾವ್ದ್ರಿ? ಯಾವುದು? ಯಾವುದು? Vitamin D. ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಅದಾದ್ಮೇಲೆ ನೆಕ್ಸ್ಟ್ ಯಾವ್ದೈತಿ? ಇದಾದ್ಮೇಲೆ ವಿಟಮಿನ್ ಇ. ಇದ್ರ ಹೆಸರು ಟೋಕೋಫೆರಾಲ. ಟೋಕೋಫೆರಾಲ್. ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಯಾವ ಫೆರಾಲ? ಯಾವ ಫೆರಾಲ? ಟೋಕೋಫೆರಾಲ್ ಏನು ಕೆಲಸ? ಇದ್ರ ರೋಗ ಗೊತ್ತೈತಲ್ಲ ನಿಮ್ಗೆ? ಇದ್ರ ಕೊರತೆಯಿಂದ ಯಾವ ರೋಗ ಬರ್ತೈತೆ ಅಂತೇಳಿ? ಟೋಕೋಫೆರಾಲ್ ಕೊರತೆಯಿಂದ ಗೊತ್ತಿಲ್ವಾ? ಕೇಳ್ರಿ. Okay, so let me tell. ನೋಡ್ರಿ, ಹೆಣ್ಣು ಮಗುವಿನ ದೇಹದೊಳಗೆ ಈಸ್ಟ್ರೋಜನ್ ಯಾವುದು? ಗಂಡು ಮಗುವಿನ ದೇಹದೊಳಗೆ ಈ ಎರಡೂ ಪ್ರ ಉತ್ಪಾದನಾ ಪ್ರಮಾಣವನ್ನು ಮೇಂಟೈನ್ ಮಾಡ್ತೈತಿ. ಕರೆಕ್ಟಾಗಿ ಟೋಕೋಫೆರಾಲ್ ಒದಗಿಸಿದ್ರೆ ಅಂದ್ರೆ ಅಮೌಂಟ್ ಆಫ್ ಟೆಸ್ಟೋ ಏನು ಟೆಸ್ಟೋಸ್ಟೆರಾನ್ ಜಾಸ್ತಿ ಉತ್ಪಾದನೆ ಆಕೈತಿ, ಹೌದಾ? ಈಸ್ಟ್ರೋಜನ್ ಜಾಸ್ತಿ ಉತ್ಪಾದನೆ ಆಕೈತಿ. ಪೂರೈಕೆ ಆಗ್ಲಿಲ್ಲ ಅಂದ್ರೆ ಇವೆರಡು ಉತ್ಪಾದನೆ ಕಡಿಮೆ ಆಕ, ಹೌದಾ? ಈಗ ಹೇಳ್ರಿ, ಇದು ಕರೆಕ್ಟಾಗಿ ಉತ್ಪಾದನೆ ಆಗಲಿಲ್ಲ, ಇದನ್ನು ಕರೆಕ್ಟಾಗಿ ಉತ್ಪಾದನೆ ಆಗಲಿಲ್ಲ ಅಂದ್ರೆ ಇವೆರಡು ಎದಕ್ಕೆ ಲೀಡ್ ಮಾಡ್ತಾವಪ್ಪ ಅಂತ ಕೇಳಿದ್ರೆ ಬಂಜೆತನಕ್ಕೆ ಲೀಡ್ ಮಾಡ್ತಾವ. ಯಾವ್ದಕ್ಕೆ ರೀ? ಬಂಜೆತನ. ಏನು ಕಾರಣ ಮಾಡ್ತಾವ? ಬಂಜೆತನಕ್ಕೆ ಕಾರಣ ಆಕ. ಸೊ ಈ ಟೊಕೊಫೆರಾಲ್ ಕೊರತೆಯಿಂದ ಏನು ಕಂಡು ಬರತೈತಿ? ಏನು ಕಂಡು ಬರತೈತಿ? ಬಂಜೆತನ ಕಂಡು ಬರತೈತಿ. ಹ್ಞೂ ಅಂತೀರಿ, ಹ್ಞೂ ಅಂತೀರಿ. ಅಕಸ್ಮಾತ್ ಇದನ್ನು ಉತ್ಪಾದನೆ ಆಗಲಿಲ್ಲ ಬಂಜೆತನ ಕಂಡು ಬರ್ತೈತಿ, ಇದನ್ನು ಉತ್ಪಾದನೆ ಆಗಲಿಲ್ಲ ಅಂದ್ರೆ ಬಂಜೆತನ ಕಂಡು ಬರ್ತೈತಿ. ಸೊ ಎರಡರ ಕೊರತೆಯಿಂದ ಏನು ಕಂಡು ಬರತೈತಿ? ಬಂಜೆತನ ಕಂಡು ಬರ್ತೈತಿ. ಯಾರಿಗೂ? ಸೊ ವಿಟಮಿನ್ ಯಾವ್ದ್ರಿ? ಏನಂತಾರೆ ಇದಕ್ಕೆ? ಫಿಲೋಕ್ವಿನೈನ್. ಏನಿದ್ರ ಹೆಸ್ರ? ಯಾವ ಕ್ವಿನೈನ? ಯಾವುದು? ಫಿಲೋಕ್ವಿನೈನ. ಇದೇನು ಕೆಲಸ ಮಾಡ್ತೈತಪ್ಪ ಅಂತ ಕೇಳಿದ್ರೆ ಇದು ಪ್ಲೇಟ್ಲೇಟ್ಗಳ ಉತ್ಪಾದನೆ ಮಾಡ್ತೈತಿ, ಕಿರುತಟ್ಟೆಗಳ ಉತ್ಪಾದನೆ ಮಾಡ್ತೈತಿ. ಹೌದಂತೀರಾ? ಅಕಸ್ಮಾತ್ ಕಿರುತಟ್ಟೆಗಳ ಉತ್ಪಾದನೆ ಕರೆಕ್ಟ್ ಆಗಲಿಲ್ಲ ಹಿಮೋಫಿಲಿಯಾ ರೋಗ ಬರ್ತದ. ಯಾವ ರೋಗ? ಹಿಮೋಫಿಲಿಯಾ ಬರ್ತದ. ರಾಯಲ್ ಡಿಸೀಸ್ ಬರ್ತದ ಇಲ್ಲ? ರಾಯಲ್ ಡಿಸೀಸು ಬರ್ತದ. ಎರಡು ಒಂದೇ ಅಲ್ಲ ರೋಗದ ಹೆಸರು. ಇನ್ನೊಂದು ಹೆಸರು ಅದು ಕುಸುಮನ್ ಕಾಯಿಲೆ. ಯಾವ ಕಾಯಿಲೆ? ಕುಸುಮ ಕಾಯಿಲೆ. ಯಾರ ಕೊರತೆಯಿಂದ ಬರತೈತಿ? ಫಿಲೋಕ್ವಿನೈನ್ ಕೊರತೆಯಿಂದ. ಯಾರ ಕೊರತೆಯಿಂದ? ಯಾರ ಕೊರತೆಯಿಂದ? ತಿಳಿಲಾತಿಲ್ರಿ? ಏನು ತಿಳಿದಂಗೆ ಆಲಾತೈತಿ? ತಿಳಿಯಾತೈತಿ. ಬೆಳಿಗ್ಗೆ ಬೆಳಿಗ್ಗೆ ಆಹಾರದ ಘಟಕಾಂಶಗಳು ಒಂದು ಸ್ವಲ್ಪ ಚಂದ ಕಲೀರಿ, ಹೊಟ್ಟಿಗೆ ಏನು ತಿನ್ಬೇಕಂತ ಹೇಳಿ. ಸೊ ಈ ಭಾಗ ನಿಮ್ಗೆ ಗೊತ್ತಾಲತೈತಿ, ಹೌದತ್ತೀರಾ? ಸೊ ಕೆಲಸ ಎಲ್ಲ ಗೊತ್ತಾದ್ವ ಇದ್ರು ರೋಗಗಳು ಆಟೋಮೆಟಿಕ್ಕಾಗಿ ಗೊತ್ತಾಗ್ತಾವ. ಇನ್ನು ವಿಶೇಷವಾಗಿ ನಮ್ಮ ಮಂದಿಗೆ ಎ ಬಿ ಸಿ ಡಿ ಅಂತ ಒಂದು ಕಡೆ ಬರೀರಿ. ಪಿ ಸಿ ಹಾಡಾಡ್ತಾರಲ್ಲ ಮಂದಿ ಒಳಗೆ, ಇಷ್ಟೇ ಅದಾವಿಲ್ಲ ವಿಟಮಿನ್ಗಳು, A B C D E K. E K ಬಿಡುನು, ಇದು ಬರ್ಕೊಂಬಿಡುನು. ಏನು ಬೇಕು? ರಿಸ್ಕ್ ಬೇಕು. ಏನು ಬೇಕ್ರಿ? ಎದಕ್ಕೆ? ಜೀವನ ಮಾಡ್ಬೇಕಂದ್ರೆ ಲೈಫಲ್ಲಿ ರಿಸ್ಕ್ ಇಲ್ಲ ಅಂದರೆ ರಸ್ಕೆ ಕಣೋ ಅಂತ ಕೇಳಿರಿಲ್ಲ ಇದು. ನೀವು ಕೇಳೋದೇ ಬೇರೆ ಅದ, ನೀವು ನೋಡೋದೇ ಬೇರೆ ಅದ, ನೀವು ಒಟ್ಟ ಈ ಕಡೆ ಆಯಾವಲ್ರಿ. ರಿಸ್ಕ್ ಬೇಕು ಅಂತ ಯಾಕೆ ಬರ್ಕೊಂಡೆ ಅಂದ್ರೆ, ಸಿ ವಿಟಮಿನ್ ಡಿ ಕೊರತೆಯಿಂದ ಯಾವ ರೋಗ ಬರತೈತಿ? ಯಾವ್ದು ಬರತೈತಿ? ಇ ಕೊರತೆಯಿಂದ, ಬಿ ಕೊರತೆಯಿಂದ, ಎ ಕೊರತೆಯಿಂದ ಕುರುಡ್ತನ. ಈಸಿ ಟ್ರಿಕ್ ಇದೆ. ಪಿ ಸಿ ಎಕ್ಸಾಮ್ದಾಗ ಅಷ್ಟ ಯೂಸ್ ಆಕೈತಿದೆ. ಹೊರಗೆ ಎಲ್ಲಾರು ಹೋಗ್ಕಿನಂದ್ರೆ ನಡೆಯಂಗಿಲ್ಲ. ಹಾಂ, ಕುತ್ತಿಗೆ ಮೇಲೆ ಕಾಲ ಅಲ್ಲಿ ಮುಂದಕ್ಕೆ ಹೋದೆ ಅಂದ್ರೆ ಇಲ್ಲಿಗೆ ಇಷ್ಟೇ ಇದೆ. ಈದಿಂದ ಬಂಜೆತನ ಬರತೈತಿ, ಕೆದಿಂದ ಹಿಮೋಫಿಲಿಯಾ ಬರತೈತಿ ಮಾಸ್ತರ್. ಅವೆರಡು ತಳಿ ನೆನ್ಪಿರ್ತಾವ. ಇದ್ರ ಉಲ್ಟಾ ಬರ್ಕೋಬೇಕಾ ಮತ್ತೆ ಸೀದಾ ಬರ್ಕೊಂಡ್ರೆ ಉಲ್ಟಾ ಆತದ ಮತ್ತಿದು. ಹ್ಞೂ, ರಿಸ್ಕ್ ಬೇಕು ಅಂತ ಉಳ್ ಸೀದಾ ಬರ್ದ್ರೆ ಕಲಾಸ್ ಬರೋ ಒಂದು ಮಾಸು ಮಾರ್ಸು ಬಾಯ ಮಣ್ಣು ಹಾಕೊಂಡು ಹೋಗ್ಬಿಡುದು ಮನೆಗೆ. ತಿಳಿಲಾತದ? ತಿಳಿದಂಗೆ ಆಕೈತಿ. ಸೊ ವಿಟಮಿನ್ ಎ ರಾಸಾಯನಿಕ ಹೆಸರೇನ್ರಿ? ಏನಾದ್ರ ಹೆಸರ? ಯಾರ್ದು ಯಾರ್ದು ಏನಾದ್ರ ಹೆಸರ? ಯಾನಾಲ ಏನು ಯಾರ್ದು ಇದು? ಏನು ಕೆಲಸ ಮಾಡ್ತೈತಿ? ಏನು ಮಾಡ್ತದ? ವಿಟಮಿನ್ ಬಿ ಒಂದ್ ಹೆಸರೇನ್ರಿ? ಯಾಮಿನ ಯಾಮೀನ ಬಿ ಟು ಮೂರು ನಾಲ್ಕು ಯಾವ ಆಮ್ಲ? ಯಾವ ಆಮ್ಲ? ಸೊ ಬಿ ಒಂದ್ ಹೆಸರು ಏನಂದ್ರಿ? ಬಿ ಟೂದು ರೈಬೋಫ್ಲೇವಿನಾ? ಬಿ ತ್ರೀದು, ಬಿ ಫೋರ್ದು. ಸೊ ಇವು ನಾಲ್ಕು ಸೇರಿ ಚರ್ಮಕ್ಕೆ ಸಂಬಂಧಪಟ್ಟಿದಂಥ ರೋಗಗಳು ಬರ್ಬೋದು ಇದ್ರ ಕೊರತೆಯಿಂದ. ಹ್ಞೂ ಅಂತೀರಾ? ಬಿ ಸಿಕ್ಸ್ದ ಎರಡು ಹಾಕ್ಸಿನ, B nine, B twelve, ಇವು ಮೂರು ಸೇರಿಕೊಂಡು ಕೆಂಪು ರಕ್ತ ಕಣಗಳ ಉತ್ಪಾದನೆ ಮಾಡುತ್ತವೆ. ಸೊ ಕೆಂಪು ರಕ್ತ ಕಣಗಳ ಉತ್ಪಾದನೆ ಕೊರತೆ ಆದ್ರೆ ಏನು ಕಂಡು ಬರತೈತಿ? ಒಂದು ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ಈ ಕೆಳಗಿನ ಯಾವ ವಿಟಾಮಿನ್ಗಳಲ್ಲಿ ಲೋಹ ಕಂಡು ಬರುತ್ತದೆ? ತಿಳಿಲಾತೈತಿ ನಾ ಏನಾಗ್ತೀನಿ ಪ್ರಶ್ನೆ? ಹೌದಂತೀರಿ ಇಲ್ಲ ಅಂತೀರಿ? ಈ ಕೆಳಗಿನ ಯಾವ ವಿಟಾಮಿನಲ್ಲಿ ಏನು ಕಂಡು ಬರತ್ತದ? ಏನು ಲೋಹ ಎಲ್ಲಿ ಕಂಡು ಬರ್ಬೋದು? ಸುಮ್ಮನೆ ಹೆಸರುಗಳು ಓದ್ರಿ ನೋಡಿ, ಎಲ್ಲಾರು ಲೋಹ ಸಿಗ್ತೈತೆ ನಿಮ್ಗೆ? ಅದ್ರೊಳಗೆ ಯಾವ ಲೋಹ ಇರ್ಬೋದು ಸರ್? ಎಲ್ರಿ? ಬಿ ಟ್ವೆಲ್ ಒಳಗಂದ್ರೆ, ಬಿ ಟು ಒಳಗಂದ್ರೆ? ಬಿ ಟ್ವೆಲ್ ಒಳಗೈತಿ. ಆ ಒಂದು ಲೋಹದ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಕೊಬಾಲ್ಟ್.
ಯಾವ ಲೋಹ ಐತಿ? ಕೋಬಾಲ್ಟ್ ಲೋಹ ಕಂಡು ಬರತೈತಿ ಎಲ್ಲಿ? ಬಿ ಟ್ವೆಲ್ ಒಳಗೆ. ತಿಳಿಲಾತೈತೆ? ಹ್ಞೂ ಅಂತೀರಿ. ಈಗ ನೋಡಿ, ಸೂರ್ಯರಶ್ಮಿ ವಿಟಮಿನ್ ಅಂತ ಯಾವ್ದಂತ ಕೇಳ್ತಾರೆ ಇದ್ರಾಗ. ಯಾವ ವಿಟಮಿನ್? ಸೂರ್ಯರಶ್ಮಿ ವಿಟಮಿನ್ ಯಾವ್ದಂತ ಕೇಳ್ತಾರೆ? Vitamin D. ಹ್ಞೂ ಅಂತೀರಿ, ಇದು ಗೊತ್ತಲ್ಲತ್ತ. ಸೊ ಇಷ್ಟು ಭಾಗಗಳು ಒಂದ್ಸಲ ಕರೆಕ್ಟಾಗಿ ಓದ್ಕೊಂಡ್ಬಿಟ್ರೆ, ಒಂದು ಎಲ್ಲರೂ ಚಾಟ್ ಗೀಟ್ ಹಾಕೊಂಡು ಗುಂಡ್ಕನ್ ಚಾಟ್ ಹಾಕೋರಿ, ಹಿಂಗೆ ಸೀದಾ ಚಾಟ್ ರಗಡಾಗ್ಯಾವ. ಸೀದಾ ಚಾಟ್ ಹಾಕಿ ಹಾಕಿ ಮಿಕ್ಕಿ ಹೋಗ್ಯದ ಎಲ್ಲರಿಗೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ವಿಟಮಿನ್ ಅಂತ ನಡು ಬರೀದ್ ಸರ, ವಿಟಮಿನ್ ಎ ಅಂತ ಬರ್ದು ಅದ್ರದ್ದು ಏನೇನದು ಘಟಕಾಂಶ ಬರ್ಕೊಂಡ್ಬಿಡು, ವಿಟಮಿನ್ ಬಿ ಅಂತ ಹಿಂಗೆಲ್ಲ ಬರೀದು. ಸದ್ಯಕ್ಕೆ ನಾ ಹಿಂಗೆ ಬರೆಸ್ತೀನಿ, ನೀವು ಓದ್ಬೇಕಾದ್ರೆ ಹಂಗೆ ಮಾಡ್ಕೊಂಡು ಓದ್ರಿ. ತಿಳಿತದ ಚಾಪ್ಟರ್ ತಿಳಿದಂಗೆ ಆಕೈತಿ. ಸೊ ನೋಡ್ರಿ, ಕಾರ್ಬೋಹೈಡ್ರೇಟ್ಗಳು ಶಕ್ತಿ ನೀಡುವ ಪೋಷಕಾಂಶಗಳು, ಲಿಪಿಡ್ಗಳು ಶಕ್ತಿ ನೀಡುವ ಪೋಷಕಾಂಶಗಳು, ಪ್ರೋಟೀನ್ಗಳು ದೇಹದ ಬೆಳವಣಿಗೆ ಮಾಡುವ ಪೋಷಕಾಂಶಗಳು, ವಿಟಮಿನ್ಗಳು ರೋಗ ನಿರೋಧಕ ಶಕ್ತಿಯಾಗಿ ಕಾರ್ಯನಿರ್ವಹಿಸುವಂಥ ಪೋಷಕಾಂಶ. ತಿಳಿತದ್ರ? ಬರ್ಕೊಂತೀರಾ ಅವಲ್ಲ? ಬರ್ಕೊಂತೀರಿ? ಶುರು ಕರೋ.